ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಇದರ ಅಧ್ಯಕ್ಷರು ಹಾಗೂ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಶ್ರೀ ಓಂ ಪ್ರಕಾಶ್ ಶೆಟ್ಟಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮೇಳ ಮತ್ತು ದಶಮ ಸಂಭ್ರಮದ ಕಾರ್ಯಾಧ್ಯಕ್ಷರಾದಂತಹ ಇರುವೈಲುಗುತ್ತು ನವೀನ್ ಚಂದ್ರ ಶೆಟ್ಟಿ ಆಳ್ವರಿದ್ದಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಅಮೃತೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂತಹ
ಚಂದ್ರ
ಚಂದ್ರಾಸ ರೈಗೌಡರಿದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮದ ಮಾರ್ಗದರ್ಶಕರು ಆದಂತಹ ಜಗದೀಶನವರು ನಮ್ಮೊಂದಿಗೆ ಇದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಗುರುಪ್ರಭು ಉಪಾಧ್ಯಕ್ಷ
ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತದ ಉಪಾಧ್ಯಕ್ಷರಾದಂತಹ ಶೀನಾ ಕೋಟ್ಯಾನ್ರವರು ನಮ್ಮೊಟ್ಟಿಗಿದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಡೈರೆಕ್ಟರ್, ಸೊಸೈಟಿಯ ಡೈರೆಕ್ಟರ್.
ಆ ಸೊಸೈಟಿಯ ಡೈರೆಕ್ಟರ್ ಆದಂತಹ ಶ್ರೀನಿವಾಸ್ ಮಳ್ಳೂರು ಅವರು ನಮ್ಮೊಟ್ಟಿಗಿದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಅಮೃತೇಶ್ವರ ಆಂಗ್ಲ ಮಾಧ್ಯಮ ಶಾ ಮಾಧ್ಯಮ ಶಾಲೆಯ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ಕೆ ವಿ ಶೆಟ್ಟರ್ ಅವರು ನಮ್ಮೊಟ್ಟಿಗಿದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಅಮೃತೇಶ್ವರಾಯ ನಮಃ. ನಾವು ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನ ಇದರ ದಶಮಾನೋತ್ಸವ ಸಂಭ್ರಮದ ಪರವಾಗಿ ನಾವು ಒಂದು ದಶಮಾನೋತ್ಸವ ಕಾರ್ಯಕ್ರಮವನ್ನು ಒಂದು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳುವಂಥ ರೀತಿಯಲ್ಲಿ ನಾವೊಂದು ಮೀಟಿಂಗ್ ಮಾಡಿ ಆ ಸಭೆಯನ್ನು ಸಭೆಯಲ್ಲಿ ನಾವು ಈ ಅಮೃತೇಶ್ವರ ಯಕ್ಷಗಾನ ದಶಮಾನೋತ್ಸವವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಯೋಚಿಸಿ ಒಂದು ವಿಜೃಂಭಣೆ ರೀತಿಯಲ್ಲಿ, ಒಂದು ವಿಶೇಷ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡೆವು. ಆ ಉದ್ದೇಶ ಆ ಮೀಟ್ ಸಭೆಯಲ್ಲಿ ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದರು. ಆ ಆ ಸಂದರ್ಭದಲ್ಲಿ ನಾವು ಒಂದು ವಿಶೇಷ ರೀತಿಯಲ್ಲಿ ಹೇಗೆ ಮಾಡುವುದಂತ ಹೇಳುವಂಥ ರೀತಿಯನ್ನು ಆಲೋಚಿಸಿ ನಾವು ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘ ವನ್ನು ಸೇರಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡುವ ಅಂತ ಹೇಳಿ ನಿಶ್ಚಯಿಸಿದೆವು. ಅದೇ ರೀತಿ ನಾವು ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಮೋಹನ್ ಆಳ್ವ ಅವರ ಹತ್ರ ಮಾಹಿತಿ ಪಡೆಯಲು ಅಂತ ಹೋದೆವು. ಅಲ್ಲಿ ಮೋಹನ್ ಆಳ್ವರು ಕೂಡ ನಮ್ಮೊಟ್ಟಿಗೆ ಸೇರ್ತೇವೆ ಅಂತ ಹೇಳಿ ಒಪ್ಪಿಕೊಂಡರು. ಅದಾದಮೇಲೆ M N Rajendra Kumar, S C D C C ಬ್ಯಾಂಕಿನ ಅಧ್ಯಕ್ಷರಾಗಿರುವಂತಹ ಬ ಎಮ್ ಎನ್ ರಾಜೇಂದ್ರ ಕುಮಾರ್ ಅವರ ಹತ್ರವೂ ಕೇಳಿಕೊಂಡೆವು, ಅವರು ಕೂಡ ನಮ್ಮೊಟ್ಟಿಗೆ ಸೇರಿಕೊಂಡರು. ಅದೇ ರೀತಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಯೋಜನೆಯವರು ಹಾಗೂ ನವೋದಯ ಸ್ವಸಹಾಯ ಸಂಘ ಇವರನ್ನು ಕೂಡ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸೇರಿ ಸೇರಿಸಿಕೊಂಡೆವು. ಯಕ್ಷಗಾನ ಪ್ರತಿಷ್ಠಾನದ ದಶಮಾನೋತ್ಸವ ಕಾರ್ಯಕ್ರಮ ಯಕ್ ಇಲ್ಲಿ ಇದೇ ಈ ವಾಮಂಜೂರು ಅಮೃತೇಶ್ವರ ದೇವಸ್ಥಾನದಲ್ಲಿ ಯಕ್ಷಗಾನ ಪ್ರತಿಷ್ಠಾನವು ಈಗ ಸ್ಥಾಪನೆಯಾಗಿ ಹತ್ತು ವರ್ಷ ಆಯಿತು. ಇದರಲ್ಲಿ ತುಂಬ ಮಂದಿ, ನೂರು ಇನ್ನೂರು ಮಂದಿ ವಿದ್ಯಾರ್ಥಿಗಳು ಈ ಯಕ್ಷಗಾನವನ್ನು ಕಲಿತು ಬೇರೆ ಬೇರೆ ಯಕ್ಷಗಾನ ಮೇಳಗಳಲ್ಲಿ ಯಕ್ಷಗಾನ ಪ್ರದರ್ಶನವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನದವರು ಊರಲ್ಲಿ ಹಾಗೂ ಮುಂಬೈಯಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಯಕ್ಷಗಾನ ಪ್ರದರ್ಶನವನ್ನು ಕೊಡ್ತಾ ಇದ್ದಾರೆ. ಅದರ ಒಟ್ಟಿಗೆ ನಾವು ಯಕ್ಷಗಾನವನ್ನು ಮಾತ್ರ ಅಲ್ಲ, ಯಕ್ಷಗಾನವು ಒಂದು ಕೃಷಿಯ ಅಂಗವೇ. ಕೃಷಿಕರು ಮೊದಲು ಹೆಚ್ಚಿನವರು ಯಕ್ಷಗಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದರು. ಅದೇ ರೀತಿ ಯಕ್ಷಗಾನವಂದ ಕಲಾವಿದರು ಕೂಡ ಆ ಭಾಗವತರಾಗಲಿ ಮುನ್ ಮೊದಲು ತುಂಬ ಮಂದಿ ಕೃಷಿಕರಿದ್ದರು. ಆದ್ದರಿಂದ ನಾವು ಈ ಗುರುಪುರ ವ್ಯವಸಾಯ ಸಹಕಾರಿ ಸಂಘವು ಒಂದು ಕೃಷಿ ಪ್ರಧಾನವಾದ ಒಂದು ಸಂಸ್ಥೆಯಾಗಿದೆ. ಆದ್ದರಿಂದ ಈ ಯಕ್ಷಗಾನವನ್ನು ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಒಟ್ಟಿಗೆ ನಾವು ಸೇರಿಸಿಕೊಂಡು ಒಟ್ಟಿಗೆ ಒಂದು ಕಾರ್ಯಕ್ರಮ ಮಾಡುವ ಅಂತ ಹೇಳಿ ನಾವು ಯೋಚನೆ ಮಾಡಿದೆವು. ಈ ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಮ್ಮ ಅದೊಂದು ಕೃಷಿಗೆ ಹೆಚ್ಚಿನ ಮಹತ್ವವನ್ನು ಕೊಡುವಂತಹ ಒಂದು ಸಂಸ್ಥೆ. ಅಲ್ಲಿ ನಮ್ಮ ಒಂದು ಆರು ಏಳು ಸಾವಿರ ಜನ ನಮ್ಮಲ್ಲಿ ಮೆಂಬರ್ಸ್ ಇದ್ದರೆ ಅದರಲ್ಲಿ ಸಾಧಾರಣವಾಗಿ ಒಂದು ಮೂರು ಸಾವಿರಕ್ಕಿಂತ ಮೇಲ್ಪಟ್ಟು ಮೇಲ್ಪಟ್ಟು ಕೃಷಿಕ ಮೆಂಬರ್ಗಳೇ ಇದ್ದಾರೆ, ಸದಸ್ಯರೇ ಇದ್ದಾರೆ. ಆದ್ದರಿಂದ ನಾವು ಈ ಕೃಷಿ ಪ್ರಧಾನವಾದಂತಹ ಈ ಸಂಸ್ಥೆಯಿಂದ ಕೃಷಿಕರಿಗೆ ಒಂದು ಪ್ರಯೋಜನ ಆಗಬೇಕು, ಕೃಷಿಕರಿಗೆ ಒಂದು ಒಳ್ಳೆಯ ರೀತಿಯ ಪ್ರಯೋಜನ ಈ ಒಂದು ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಸಿಗಬೇಕು ಅಂತ ಹೇಳಿ ನಾವು ಕೃಷಿ ಮೇಳವನ್ನು ಮಾಡುವುದು ಅಂತ ಯೋಚನೆ ಮಾಡಿ, ಕೃಷಿ ಮೇಳದಲ್ಲಿ ಖಾಲಿ ಕೃಷಿ ಮಾತ್ರ, ಕೃಷಿ ಮೇಳ ಅಂತ ಹೇಳಿದರೆ ಅದರಲ್ಲಿ ಕೃಷಿಕರಿಗೆ ಮಾಹಿತಿ, ಕೃಷಿಕರಿಗೆ ಕೃಷಿಕರಿಗೆ ಮಾಹಿತಿ ಹಾಗೂ ಕ್ರಿ ವಿಚಾರಗೋಷ್ಠಿ ಮುಂತಾದಂಥ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡ್ರೆ ಇದಕ್ಕೆ ಹೆಚ್ಚಿನ ಜನ ನಮಗೆ ಬರಬೇಕು, ಹೆಚ್ಚಿನ ಜನರು ಇದರ ಒಟ್ಟಿಗೆ ಭಾಗವಹಿಸಬೇಕು ಅಂತ ಹೇಳಿ ಅದಕ್ಕೆ ನಾವು ಬೇರೆ ಬೇರೆ ರೀತಿಯ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಇದರೊಟ್ಟಿಗೆ ಆಯೋಜಿಸಿದ್ದೇವೆ. ಒಂದು ಆರೋಗ್ಯ ಆರೋಗ್ಯ ತಪಾಸಣಾ ಶಿಬಿರ, ಅದರೊಟ್ಟಿಗೆ ಕ್ರೀಡೆಗೆ ಮಹತ್ವವನ್ನು ಕೊಡಬೇಕಂತ ಹೇಳುವಂಥ ರೀತಿಯಲ್ಲಿ ಕಬಡ್ಡಿ ಮತ್ತು ಕುಸ್ತಿ ಮತ್ತು ಹಗ್ಗ ಜಗ್ಗಾಟ ಇದೆಲ್ಲ ಮೊದಲು ಮೊದಲಿನಿಂದಲೂ ಕೃಷಿಕರು ಇದರಲ್ಲಿ ಭಾಗವಹಿಸ್ತಾ ಇದ್ದರು. ಕೃಷಿಗೆ ಒಂದು ಕೃಷಿಕರು ಈ ಎಲ್ಲ ಇದರಲ್ಲಿ ಪಾಲ್ಗೊಳ್ತಾ ಇದ್ದರು. ಅಂಥ ಒಂದು ಕಾರ್ಯಕ್ರಮವನ್ನು ಇದರಲ್ಲಿ ಇಟ್ಟುಕೊಂಡಿದ್ದೇವೆ. ಅದಲ್ಲದೆ ಮಾ ಅದು ಮಾತ್ರ ಅಲ್ಲದೆ ಹೈನುಗಾರಿಕೆ, ಗೋ ಸಂರಕ್ಷಣೆ, ಗೋವುಗಳಿಗೆ ಕೂಡ ಕೃಷಿಕರಿಗೆ ಬೇಕಾದಂತಹ ಒಂದು ವಿಷಯ. ಆದ್ದರಿಂದ ಅದನ್ನು ನಾವು ಈ ಒಂದು ಕೃಷಿ ಮೇಳದಲ್ಲಿ ಇಟ್ಟುಕೊಂಡಿದ್ದೇವೆ. ಗೋವುಗಳಿಂದ ಆಗುವಂತಹ ಲಾಭ, ಸಾವಯವ ಕೃಷಿ ಮಾಡಬೇಕಾದ್ರೆ ಅದಕ್ಕೆ ಯಾವ ರೀತಿಯಾದಂತಹ ಪ್ರಯೋಜನಗಳು, ಯಾವ ರೀತಿಯಾದಂತಹ ಯೋಚನೆ ಯೋಜನೆಗಳು ಬೇಕು, ಅದನ್ನು ಕೂಡ ಇದರಲ್ಲಿ ನಾವು ಅಳವಡಿಸಿಕೊಂಡಿದ್ದೇವೆ. ಮಾತ್ರವಲ್ಲದೆ ಮೊದಲು ಹಿಂದಿನ ಜನರು ಮಾಡ್ತಿದ್ದಂತಹ, ಮೊದಲಿಂದಲೂ ಇರ್ತಿದ್ದಂತಹ ಈ ತಾಲೀಮ್ ಪ್ರದರ್ಶನ ಮತ್ತು ಬೇರೆ ಬೇರೆ ರೀತಿ ಗುಡಿ ಕೈ ಗುಡಿ ಕೈಗಾರಿಕೆಗಳು, ಮತ್ತು ತಾರಾಲಯ, ಮತ್ತು ಆರ್ಟ್ ಗ್ಯಾಲರಿ, ವಸ್ತು ಪ್ರದರ್ಶನ, ಇವುಗಳನ್ನೆಲ್ಲ ನಾವು ಇಟ್ಟುಕೊಂಡಿದ್ದೇವೆ. ಹಳೆಯ ಸಾಮಗ್ರಿಗಳು ಈಗಿನ ಮಕ್ಕಳಿಗೆ ತಿಳ್ಕೊಳ್ಬೇಕು ಎನ್ನುವ ವಿಷಯದಲ್ಲಿ ಅವುಗಳನ್ನು ನಾವು ಯೋಜನೆ ಮಾಡಿದ್ದೇವೆ. ಬ ಮತ್ತು ಮೊದಲಿನಿಂದಲೂ ಈಗ ನಾವು ಮೊದಲಿನ ಕೃಷಿ ಅಂದರೆ ಕೃಷಿ ಈಗ ಹೆಚ್ಚಿನ ಜನರಿಗೆ ಮಾಡಲಿಕ್ಕೆ ಕಷ್ಟ ಉಂಟು. ಯಾಕೆಂದರೆ ದೊಡ್ಡ ರೀತಿಯಲ್ಲಿ ಕೃಷಿ ಮಾಡಲಿಕ್ಕೆ ತುಂಬ ಕಷ್ಟ. ಆದ್ದರಿಂದ ಸಣ್ಣ ರೀತಿಯಲ್ಲಿ ಕೃಷಿ ಮಾಡಿ ಹೇಗೆ ಜೀವನ ಸಾಗಿಸ್ಬೋದು, ಕೃಷಿ ಒಟ್ಟು ಬೇರೆ ಉದ್ಯೋಗದೊಟ್ಟಿಗೆ ಕೃಷಿಯನ್ನು ಜನರು ಅಳವಡಿಸಿಕೊಳ್ಬೇಕು. ಕೃಷಿ ಮ ಕೃಷಿಯನ್ನು ಮಾತ್ರವಲ್ಲದೆ ಇದೇ ಹೈನುಗಾರಿಕೆ ಮತ್ತು ಕೋಳಿ ಸಾಕಾಣಿಕೆ, ಪ್ರತಿಯೊಂದನ್ನು, ಜೇನು ಸಾಕಾಣಿಕೆ, ಇಂಥದ್ದನ್ನೆಲ್ಲ ನಮ್ಮ ಈ ಕೃಷಿಕರು ಯಾವ ರೀತಿ ಲಾಭದಾಯಕವಾಗಿ ಮಾಡಿಕೊಳ್ಬಹುದು, ಅವುಗಳಿಂದ ಹೇಗೆ ಜೀವನ ಸಾಗಿಸಬಹುದು ಎನ್ನುವ ವಿಷಯವನ್ನು ನಾವು ಇಲ್ಲಿ ತಿಳಿಸಬೇಕು. ಖಾಲಿ ಒಂದು ಇದೊಂದು ಎಕ್ಸಿಬಿಷನ್ ಮಾತ್ರ ಅಲ್ಲ, ಮತ್ತು ಒಂದು ಜನರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಹಳ್ಳಿಯ ಜನರು, ಈ ನಮ್ಮ ಈ ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘಕ್ಕೆ ಒಂಬತ್ತು ಗ್ರಾಮಗಳಿದೆ. ಆ ಒಂಬತ್ತು ಗ್ರಾಮಗಳಲ್ಲಿ ನಗರ ಪ್ರದೇಶದ ಕಾರ್ಪೊರೇಷನ್ ಬರುವುದು ಎರಡು ಗ್ರಾಮ, ಎರಡು ಕಾರ್ಪೊರೇಷನ್ ಮಾತ್ರ, ಮತ್ತು ಏಳು ಪಂಚಾಯತ್ಗಳು ಬರ್ತದೆ. ಈ ಎಲ್ಲ ಪಂಚಾಯತ್ಗಳನ್ನು ಸೇರಿಸಿಕೊಂಡು ಅಲ್ಲಿಯ ಹಳ್ಳಿ ಜನರು, ಇಲ್ಲಿ ಹೆಚ್ಚಾಗಿ ಇರುವುದು ಕೃಷಿಕರು, ಹೆಚ್ಚು ಭೂಮಿ ಇರುವುದು ಕೃಷಿ ಭೂಮಿ. ಆದ್ದರಿಂದ ಅವರಿಗೆ ಒಂದು ಪ್ರಯೋಜನ ಆಗಬೇಕು. ಈ ಯಕ್ಷಗಾನದ ಒಟ್ಟಿಗೆ ಇದು ಈ ಕೃಷಿಯು ಕೂಡ ಬ ಜನರಿಗೆ ಇನ್ನು ಮುಂದೆ ಕೃಷಿ ಯಕ್ಷಗಾನವನ್ನು ಹೇಗೆ ನಾವು ಉಳಿಸಬೇಕು ಅಂತ ಹೇಳ್ತೇವೆ, ಅದೇ ರೀತಿ ಇನ್ನು ನಮ್ಮ ಸಣ್ಣ ಮಕ್ಕಳೆಲ್ಲ ಕೃಷಿಯನ್ನು ಉಳಿಸುವಲ್ಲಿಯೂ ಪಾತ್ರ ವಹಿಸಬೇಕು ಅಂತ ಹೇಳುವ ಉದ್ದೇಶವನ್ನಿಟ್ಟುಕೊಂಡು ನಾವು ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘದವರು ಈ ಒಂದು ಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಈಗ ನಾವು ಹೇಳ್ತೇವೆ, ಅದೇ ದನ ಸಾಕಬೇಕು, ದ ಅದರಲ್ಲಿ ದನವನ್ನು ಯಾವ ದನವನ್ನು ನಾವು ಸಾಕಬೇಕು, ಮು ಜರ್ಸಿ, ಹಾಸ್ಟಿನ್ ಈ ದನಗಳನ್ನೆಲ್ಲ, ಮಲೆನಾಡು ಗಿಡ್ಡ ಹಾಗೂ ಗೀರ್ ಇಂಥ ಇಂಥ ದನಗಳನ್ನು ಸಾಕಬೇಕು. ಅದರ ಅಂತಹ ದನಗಳಿಂದ ಆಗುವಂತಹ ಕಾಯಿಲೆಗಳಿಗೆ ಮದ್ದುಗಳು ಈಗ ಎಷ್ಟೋ ಒಂದು ಹೈನುಗಾರಿಕೆಯಿಂದ ಎಷ್ಟೋ ತರಹದ ಮೆಡಿಸಿನ್ಗಳು, ಆಹಾರ ಉತ್ಪನ್ನಗಳು, ಬೇರೆ ಬೇರೆ ರೀತಿಯ ಒಂದು ಸಲಕರಣೆಗಳನ್ನು ಹೊಸ ಹೊಸ ರೀತಿಯಲ್ಲಿ ಹೈನುಗಾರಿಕೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಕೋಳಿ ಕೋಳಿ ಸಾಕ್ತಾ ಇದ್ದಾರೆ. ಕೋಳಿ ಯಾವ ಕೋಳಿಯನ್ನು ಸಾಕಬೇಕು? ನಾವು ಈಗ ಬ್ರಾಯ್ಲರ್ ಕೋಳಿಯನ್ನು ಹೆಚ್ಚಿನವರು ಈಗ ದಿನಕ್ಕೆ ಹೆಚ್ಚು ತಿನ್ನುವುದು ಮಕ್ಕಳಿಗೆ ಈಗ ಮೊದಲಿನಾಗೆ ಸಾವಯವ ಕೃಷಿಯ ತರಕಾರಿ ಅಲ್ಲ, ಕೋಳಿಯೇ ದಿನ ಕೋಳಿ ತಿನ್ನುವಂತಹ ಒಂದು ಪರಿಪಾಠ ಆಗಿದೆ. ಆದರೆ ಅದರಲ್ಲಿಯೂ ಇಂಜೆಕ್ಷನ್ ಕೊಟ್ಟು ಮ ಮೆಡಿಸಿನ್ ಕೊಟ್ಟು ಸ ಕೇವಲ ಒಂದು ನಲವತ್ತು ದಿನಗಳಲ್ಲಿ ಒಂದು ಎರಡು ಮೂರು ಕೆ ಜಿ ಆಗುವಂತಹ ಕೋಳಿಗಳನ್ನು ಸಾಕ್ತಾ ಇದ್ದಾರೆ. ಆದರೆ ಅಂಥ ಕೋಳಿಗಳನ್ನಲ್ಲ, ನಮ್ಮ ಊರ ದೇಸಿ ಕೋಳಿಗಳನ್ನು ಸಾಕಿ ಅದರಿಂದ ಆ ಕೋಳಿಗಳನ್ನು ಉಪಯೋಗಿಸುವಂತಹ ಇದೆಲ್ಲ ಈ ಕೃಷಿಯಲ್ಲಿ ಜನರಿಗೆ ತಿಳಿಸಬೇಕು ಎನ್ನುವ ಉದ್ದೇಶದಿಂದ ನಾವು ಈ ಒಂದು ಕೃಷಿ ಮೇಳವನ್ನು ಹಾಗೂ ಯಕ್ಷಗಾನ ಉಳಿಬೇಕು ಎನ್ನುವ ಉದ್ದೇಶದಿಂದ ಯಕ್ಷಗಾನದ ಒಂದು ಕಾರ್ಯಕ್ರಮವನ್ನು ಹಾಗೂ ವಿವಿಧ ಆಟೋಟ ಹಾಗೂ ಆರೋಗ್ಯ ತಪಾಸಣೆ ಹಾಗೂ ಬೇರೆ ಬೇರೆ ರೀತಿಯ ಕಲ್ಚರಲ್ ಪ್ರೋಗ್ರಾಮ್ಸ್, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಇದರೊಟ್ಟಿಗೆ ಇಟ್ಟುಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರಬೇಕಾದ್ರೆ ಅದಕ್ಕೆ ನಾವು ಆದಷ್ಟು ರೀತಿಯಲ್ಲಿ ನಾವು ಪ್ರಚಾರವನ್ನು ಕೊಡ್ತಾ ಇದ್ದೇವೆ. ಅದರ ಒಟ್ಟಿಗೆ ನಮಗೆ ಇನ್ನೂ ಹೆಚ್ಚಿನ ಸಹಕಾರವನ್ನು ಈ ಕೃಷಿಯನ್ನು ಉಳಿಸುವ ರೀತಿಯಲ್ಲಿ, ಯಕ್ಷಗಾನವನ್ನು ಉಳಿಸುವ ರೀತಿಯಲ್ಲಿ ಪ್ರಚಾರವನ್ನು ಕೊಡಬೇಕಾದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ನೀವು ಮಾಧ್ಯಮದವರು ನಮಗೆ ಸಹಕಾರ ಕೊಟ್ಟರೆ ಮಾತ್ರ, ಮಾಧ್ಯಮದವರು ಹಾಗೂ ಪತ್ರಿಕೆಯವರು ಸಹಕಾರ ಕೊಟ್ಟರೆ ಮಾತ್ರ ಈ ಒಳ್ಳೆ ಕಾರ್ಯಕ್ರಮಗಳು ನಡೀಲಿಕ್ಕೆ ಸಾಧ್ಯ. ಇದು ಒಂದು ಒಳ್ಳೆಯ ಉದ್ದೇಶದಿಂದ ನಾವು ಮಾಡಿದ್ದೇವೆ. ಅದಕ್ಕೆ ನೀವೆಲ್ಲರೂ ನಮಗೆ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತೀರಿ ಎಂಬ ವಿಶ್ವಾಸದಿಂದ ನಾವು ನಿಮ್ಮೆಲ್ಲರನ್ನು ಇವತ್ತು ಕರೆದಿದ್ದೇವೆ. ನೀವೆಲ್ಲರೂ ಈ ನಮಗೆ ಒಂದು ಒಳ್ಳೆ ರೀತಿಯ, ನಮಗೆ ಇಲ್ಲಿ ನಾಳೆ ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ತುಂಬ ಜನ ಬರಬೇಕು. ಆ ಜನ ಬರಬೇಕಾದ್ರೆ ಮಾಧ್ಯಮಗಳು ಮತ್ತು ಬ ಪತ್ರಿಕೆಗಳು ನಮಗೆ ಸಹಕಾರವನ್ನು ಕೊಡ್ತೀರಿ ಎಂಬ ವಿಶ್ವಾಸದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ನೀವೆಲ್ಲರೂ ನಮಗೆ ಸಹಕರಿಸಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ.
ಮೇಳವನ್ನು ತಾವೆಲ್ಲ ತುಂಬ ನೋಡಿದ್ದೀರಿ. ಅದು ಕೃಷಿ ಮೇಳ ಅಂದರೆ ಕೃಷಿಗೆ ಮಾತ್ರ ಸಂಬಂಧಪಟ್ಟದ್ದಿರ್ತದೆ. ಆದರೆ ಇದರಲ್ಲಿ ವಿಶೇಷವಾಗಿ ಯಕ್ಷಗಾನದ ಇವರದು ಪ್ರತಿಷ್ಠಾನದ್ದು ದಶಮಾನೋತ್ಸವ.
ಸರಿ.
ಯಕ್ಷಗಾನ ದಶಮಾನೋತ್ಸವ ಅಂದರೆ ಈ ಹಿಂದೆ ಕೂಡ ಇವರು ಕಳೆದ ಸಲ ಮುಂಬೈಯಲ್ಲಿ ಒಂಬತ್ತು ದಿವಸದ್ದು ಯಕ್ಷಗಾನ ಮಾಡಿದ್ದಾರೆ. ಇದು ಹಿಂದೆ ಕೂಡ ಮುಂಬೈಯಲ್ಲಿ ಮಾಡಿದ್ದಾರೆ. ದಕ್ಷಿಣ ಕನ್ನಡದ ಅನೇಕ ಭಾಗಗಳಲ್ಲಿ ಯಕ್ಷಗಾನಗಳನ್ನು ಮಾಡಿ ಮೆಚ್ಚುಗೆ ಗಳಿಸಿದ ಒಂದು ಪ್ರತಿಷ್ಠಾನ. ಈಗ ಸದ್ಯ ನಮ್ಮ ಪಟ್ಲ ಅವರ ಮೇಳದಲ್ಲಿ ನಾಲ್ಕು ಜನ ಇಲ್ಲಿಯೇ ಕಲಿತವರು ಅಲ್ಲಿ ಪ್ರೊಫೆಷ್ನಲ್ ಆಗಿ ಆ ಪ ತಂಡದಲ್ಲಿದ್ದಾರೆ. ಇಂಥ ಅನೇಕ ಜನಗಳಿಗೆ, ಅನೇಕ ಯಕ್ಷಗಾನ ಪಟುಗಳಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟ ಈ ಪ್ರತಿಷ್ಠಾನ, ಇದರ ಹೆಸರು ಮತ್ತು ಮೆರೆಯಬೇಕು. ಮಾತ್ರ ಅಲ್ಲ, ಇದರಿಂದ ಒಂದು ಕೃಷಿಕರಿಗೂ ಲಾಭ ಆಗಬೇಕು. ಸಾಮಾನ್ಯವಾಗಿ ಕೃಷಿ ಮೇಳ ಅಂದರೆ ಕೃಷಿಗೆ ಸಂಬಂಧಪಟ್ಟದ್ದು ಮಾತ್ರ, ಕ್ರೀಡೆ ಇರುವುದಿಲ್ಲ, ಮತ್ತು ವೈದ್ಯಕೀಯ ತ ತಪಾಸಣೆ ಇರುವುದಿಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮ ಅಂತೂ ಭಾರಿ ಕಡಿಮೆ ಇರ್ತದೆ. ಇದೆಲ್ಲವನ್ನು ಸೇರಿಸಿದೊಂದು ವಿಶೇಷವಾದ ಕಾರ್ಯಕ್ರಮ. ನಾವೆಲ್ಲ ಅನೇಕ ಕಡೆ ಕೃಷಿ ಮೇಳವನ್ನು ನೀವು ನೋಡಿದ್ದೀರಿ, ನಾವು ನೋಡಿದ್ದೇವೆ. ಆದರೆ ಇಂಥದ್ದೊಂದು ಕೃಷಿ ಮೇಳ ನಾನಂತೂ ನೋಡಿಲ್ಲ, ನೀವು ನೋಡಿರ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಆದ್ದರಿಂದ ನಮಗೆ ಲಕ್ಷಾಂತರ ಜನ ಬಂದು ನೋಡಬೇಕು. ಇಲ್ಲಿ ಎಷ್ಟು ಜನ ಬಂದರೂ ನಮಗೆ ಅಕೊಮಡೇಟ್ ಮಾಡಲಿಕ್ಕೆ ಸ್ಥಳ ಇದೆ. ತಾವೆಲ್ಲ ನೋಡಿರ್ಬೋದು, ಇಲ್ಲಿ ಕಂಬಳ ನಡೀತದೆ. ಕಂಬಳ ನಡೆಯುವಾಗ ಲಕ್ಷಾಂತರ ಜನ ಬರ್ತಾರೆ. ನಮಗೆ ಪಾರ್ಕಿಂಗ್ ಇಷ್ಟು ಒಳ್ಳೆ ವ್ಯವಸ್ಥೆ ಇದ್ದು ಎಲ್ಲೂ ಇರಲಿಕ್ಕಿಲ್ಲ. ಮತ್ತು ಅಲ್ಲಿ ಸ ನೂರಾರು ಎಕರೆ ಪಾರ್ಕಿಂಗ್ಗೆ ಜಾಗ ಇದೆ. ಆದ್ದರಿಂದ ಜನಗಳಿಗೆ ಅಕೊಮಡೇಟ್ ಮಾಡಲಿಕ್ಕೂ ತುಂಬ ಒಳ್ಳೆಯ ಅವಕಾಶ ಇದೆ. ಆದ್ದರಿಂದ ತಾವು ವಿಶೇಷವಾಗಿ ನಮಗೆ ಪ್ರಚಾರ ಕೊಟ್ಟರೆ ಖಂಡಿತವಾಗಿ ಲಕ್ಷಾಂತರ ಜನ ಬರ್ತಾರೆ. ಲಕ್ಷಾಂತರ ಜನ ಬರುವವರಿಗೆ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗಿದೆ. ಅದರಿಂದ ವಿಶೇಷವಾಗಿ ನೀವು ಆಳ್ವರು ಕೂಡ ಕೈ ಜೋಡಿಸಿದ್ದಾರೆ. ಆಳ್ವರು ಕೈ ಜೋಡಿಸಿದ್ದಂದರೆ ತಮ್ಗೆ ಗೊತ್ತಿರ್ಬೋದು ಎಷ್ಟು ಪರಿಪಕ್ವವಾಗಿ ಕಾರ್ಯಕ್ರಮ ಆಗ್ತದೆ ಅಂತ. ಅವರಿಗೆ ಟೈಮ್ ಟು ಟೈಮ್ ಕಾರ್ಯಕ್ರಮ ಆಗಬೇಕು, ಮತ್ತು ಟು the point ಆಗಬೇಕು, ಅಷ್ಟು ಒಳ್ಳೆಯ ಗುಣಮಟ್ಟದ್ದಾಗಬೇಕು. ಅದರೊಟ್ಟಿಗೆ S C D C C bank ಬ್ಯಾಂಕಿನವರು ಕೈ ಜೋಡಿಸಿದ್ದಾರೆ, ಧರ್ಮಸ್ಥಳದವರು ಕೈ ಜೋಡಿಸಿದ್ದಾರೆ, ನವ ನವೋದಯದವರು ಅಂದರೆ ಜನ ಕೂಡ, ಅವರೆಲ್ಲ ಜನ ಕೂಡ ಮಾಡ್ತಾರೆ. ನಿಮ್ಮದು ವಿಶೇಷ ಪ್ರೋತ್ಸಾಹ ನಮಗೆ ಬೇಕು ಅಂತ ನಮ್ಮದು ವಿನಂತಿ. ಯಕ್ಷಗಾನದ ಬಗ್ಗೆ ಎರಡು ಬಂದು ಯಕ್ಷಗಾನದ ಅಧ್ಯಕ್ಷರು ಎರಡು ಮಾತಾಡ್ತಾರೆ.
ಯಕ್ಷಗಾನ ಪ್ರತಿಷ್ಠಾನ ನಿರಂತರವಾಗಿ ಅಮೃತೇಶ್ವರ ದೇವರ ಕಲಾ ಸೇವೆಯನ್ನು ಮಾಡುತ್ತಾ, ಶ್ರೀ ಅಮೃತೇಶ್ವರ ದೇವರ ಪ್ರಚಾರವನ್ನು ಮಾಡುತ್ತಾ, ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗಳಲ್ಲಿ ಮಾತ್ರವಲ್ಲದೆ ದೂರದ ಮುಂಬೈ ಮಹಾನಗರ ನಗರದಲ್ಲಿಯೂ ಕೂಡ ಯಕ್ಷಗಾನ ಪ್ರದರ್ಶನವನ್ನು ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದಂತಹ ಒಂದು ಸಂಸ್ಥೆ ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನದಲ್ಲಿ
ಅಕ್ಲೆಗ್ ಓಲು ಒಣಸ್ ವ್ಯವಸ್ಥೆ ಮಲ್ತುಂಡು ಉಂದೆಕ್ಲ ಪಂದ್ ಬುಡ್ಲೆ ಯಾನ್ ಮಂತಿಲಕನೆ ಒಣಸ್ ವ್ಯವಸ್ಥೆ ಅಂದ್.
ಪ್ರಸಿದ್ಧ ಯಕ್ಷಗುರುಗಳಾದಂತಹ ರಾಕೇಶ್ ರೈ ಅಡ್ಕ ಇವರ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಒಂದು ಸಂಸ್ಥೆ. ಇಲ್ಲಿ ಕಲಿತಂತಹ ನಾಲ್ಕು ಯಕ್ಷಗಾನ ವಿದ್ಯಾರ್ಥಿಗಳು ಇವತ್ತು ವೃತ್ತಿ ಕಲಾವಿದರಾಗಿ ಪಾವಂಜೆ ಮೇಳದಲ್ಲಿ, ಪಟ್ಲರವರ ಸಾರಥ್ಯದ ಪಾವಂಜೆ ಮೇಳದಲ್ಲಿ ವೃತ್ತಿ ಕಲಾವಿದರಾಗಿ ದುಡಿಯುತ್ತಾ ಇದ್ದಾರೆ. ಅದರ ಜೊತೆಗೆ ಕಟೀಲು ಮೇಳದ ಪ್ರಸಿದ್ಧ ಭಾಗವತಿಕೆ ಭಾಗವತಿಕರಾದಂತಹ ಶ್ರೀ ಶ್ರೀನಿವಾಸ ಬಳ್ಳಮಂಜರವರ ನೇತೃತ್ವದಲ್ಲಿ ಭಾಗವತಿಕೆ ತರಗತಿಯು ನಡೀತಾ ಇದೆ. ಇದರಲ್ಲೂ ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಮಂದಿ ವಿದ್ಯಾರ್ಥಿಗಳು ಭಾಗವತಿಕೆಯನ್ನು ಅಭ್ಯಸಿಸ್ತಾ ಇದ್ದಾರೆ.
ಹೀಗೆ ಹತ್ತು ಹಲವು ಕಡೆಯಲ್ಲಿ ಯಕ್ಷಗಾನ ಪ್ರದರ್ಶನವನ್ನು ನೀಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಾಡಿದ್ದು ಹನ್ನೆರಡನೇ ತಾರೀಕಿಗೆ ಈ ಹತ್ತು ವರ್ಷದಲ್ಲಿ ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನಕ್ಕೆ ಯಾರೆಲ್ಲ ಯಕ್ಷಗಾನ ಸೇವೆಯನ್ನು ನೀಡಿದವರಿದ್ದಾರೆ ಅವರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಒಂದು ಸಮಾಜಮುಖಿಯಾಗಿ ಒಳ್ಳೆಯ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಬೇಕೆನ್ನುವಂತಹ ಉದ್ದೇಶದಿಂದ ಗುರುಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಜೊತೆಗೆ ಕೈಜೋಡಿಸಿಕೊಂಡು ಒಂದು ನಮ್ಮ ಈ ಊರಿನಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಎನ್ನುವಂತಹ ಸದುದ್ದೇಶದಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕೆನ್ನುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇನ್ನು ಭವಿಷ್ಯಕ್ಕೆ ನಮ್ಮ ಈ ಸಂಸ್ಥೆಯ ಸಂಸ್ಥೆಗೆ ಒಳ್ಳೆಯ ರೀತಿಯಲ್ಲಿ ಮುನ್ನಡೆಯೋದಕ್ಕೆ ನೀವೆಲ್ಲ ಸಹಕಾರಿಯಾಗಬೇಕೆಂದು ನಿಮ್ಮ
ನಮ್ಮ ಬ್ಯಾಂಕಿನಲ್ಲಿ ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡುತ್ತಿರುವಂತಹ ಹಿರಿಯರನ್ನು ಹಾಗೂ ಕೃಷಿಕರನ್ನು, ಕೃಷಿಗೆ ಮತ್ತು ನಮ್ಮ ಬ್ಯಾಂಕಿಗೆ ಸಹಕಾರ ಮಾಡುತ್ತಿರುವಂತಹ ಡೆಪಾಸಿಟರ್ಸ್ಗಳನ್ನು ಅವರುಗಳನ್ನೆಲ್ಲ ನಾವು ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಬೇಕಂತ ಯೋಚನೆ ಮಾಡಿದ್ದೇವೆ. ಅದೇ ರೀತಿ ಕೃಷಿಗೆ ಇನ್ನೊಂದು ಪ್ರಾಮುಖ್ಯತೆ ವಿಷಯ ಅಂದರೆ ಕಂಬಳ. ಕಂಬಳ ಕೂಡ ಕೃಷಿಗೆ ನಮಗೆ ಸಂಬಂಧಪಟ್ಟಂತಹ ಒಂದು ಭಾಗ. ಆದ್ದರಿಂದ ಕಂಬಳದ ಕೆಲವು ಐ ಒಂದು ನಾಲ್ಕೈದು ಕೋಣಗಳಿಗೆ ನಾವು ನವೀನ್ ಆಳ್ವ ಅವರ ನೇತೃತ್ವದಲ್ಲಿ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಇದರೊಟ್ಟಿಗೆ ಇಟ್ಟಿದ್ದೇವೆ.
ಸನ್ಮಾನ ಸನ್ಮಾನಿಸುವ ಇಟ್ಕೊಂಡಿದೆ.
ಆದ್ದರಿಂದ ಅವುಗಳಿಗೂ ಅದನ್ನು ಕೂಡ ನೀವು ನಮ್ಮ ಸಹಕರಿಸಬೇಕಂತ ಹೇಳಿ ನಾವು ಕೇಳಿಕೊಳ್ಳಿ.
ಖಂಡಿತವಾಗಿ ಸವಾಲು, ಸವಾಲಿನಲ್ಲಿ ಕಾರ್ಯಕ್ರಮ ಮಾಡೋದೇ ಎತ್ತಿದ ಕೈ. ಸವಾಲನ್ನು ಎದುರಿಸಿ ಕಾರ್ಯಕ್ರಮ ಮಾಡೋದ್ರಲ್ಲಿ ನಾವೆಲ್ಲ ಸ್ವಲ್ಪ ಪಳಗಿದವರು. ಅದರಿಂದ ಈಗ ಏನಾಗಿದೆ ಅಂದರೆ ಎಲ್ಲ ಕಡೆ ಮಳೆ ಬರಬೇಕು ಅಂತ ಪ್ರಾರ್ಥನೆ ಮಾಡೋದು, ನಾವು ಮಾ ಬ ನಾಡಿನವರೆಗೆ ಮಳೆ ಬಾರದು ಅಂತ ಪ್ರಾರ್ಥನೆ ಮಾಡುವಂಥ ಪರಿಸ್ಥಿತಿ. ಆದರೆ ಹಾಗಲ್ಲ, ಖಂಡಿತವಾಗಿಯೂ ದೇವರು ಇಷ್ಟೆಲ್ಲ ನಾವು ಕಷ್ಟಪಡುವಾಗ ಖಂಡಿತವಾಗಿ ಅದಕ್ಕೆ ನಮಗೆ ಅದಕ್ಕೆ ಫಲ ಕೊಟ್ಟೇ ಕೊಡ್ತಾರೆ, ಆ ವಿಶ್ವಾಸ. ನಾವು ಮಳೆ ಬಾರ್ ಬರಬಾರ್ದು ಅಂತ ಯಾರೂ ನಾವು ಪ್ರಾರ್ಥನೆ ಮಾಡುವುದಿಲ್ಲ. ಬರಲಿ, ಜನರಿಗೂ ತಂಪಾಗಲಿ, ನಮಗೂ ತಂಪಾಗಲಿ, ಅದರೊಟ್ಟಿಗೆ ಕಾರ್ಯಕ್ರಮ ಕೂಡ ಒಳ್ಳೆಯದಾಗ್ತದೆ ಅಂತ ವಿಶ್ವಾಸ ಇದೆ. ವಿಶ್ವಾಸ.
ಕೃಷಿ ಮೇಳದ ಮಹಾಗಣಪತಿ ಅಮೃತೇಶ್ವರ ದುಮ್ಮದಿ ಒಂದೆನ್ನ ರಡ್ಡು ಪಾತ್ರ. ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನ ಪತ್ತನೇ ವರ್ಷದ ಸಂಭ್ರಮಗೂ ಆ ಸಂಭ್ರಮನು ವಾ ರೀತಿ ಆಚರಣೆ ಮಲ್ಪುನು ಪನ್ಪಿನ ಉದ್ದೇಶ ಎಂಕ್ಲು ಮಲ್ಪನ ಸಂದರ್ಭಡು ಮಲ್ಲ ಮಟ್ಟದ ಒಂಜಿ ಕೃಷಿ ಮೇಳ ಮಲ್ಪುಗ ಪನ್ಪಿನ ಊರದ ಜನಕ್ಲ ಮಾತೆರ್ನ ಒಂಜಿ ಒಪ್ಪಿಗೆ ಮುಖೇನ ಎಂಕ್ಲೊಂಜಿ ಬೃಹತ್ ಕೃಷಿ ಮೇಳ ಮಲ್ತೊಂದುಲ್ಲ. ಆ ಕೃಷಿ ಮೇಳಡ್ ಎಂಚಿನ ಅಂದ್ ಪಣ್ಣಗ ವಿಶೇಷವಾದ ಎಂಕ್ಲೊಂಜಿ ಇರ್ನೂದು ಒಂಜಿ ಸ್ಟಾಲ್ನ ಆಯೋಜನೆ ಮಲ್ದ. ಆ ಇರ್ನೂದು ಸ್ಟಾಲ್ ವಿವಿಧ ಬೇತೆ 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 ರೀತಿದ ಆ ಹಣ್ಣು ಹಂಪಲು, ಹಲಸು ಮೇಳ, ಅಂಚೆನೆ ಯಂತ್ರ ಉಪಕರಣಗಳು ಮತ್ತು ಈ ವಾಹನ ಮೇಳಲು, ಬೊಕ್ಕ ಮಾತ ಈ ವಿವಿಧ ಒವ್ವು ಕೆಲವು ಕೃಷಿಟ್ ಸಂಬಂಧಪಟ್ಟಂತೆ ಈ ನಮ್ಮ ಸಾಗುವಳಿ ಅತ್ತಂದೆ ಈ ಕಂಗದ ವಿಷಯ ಅವು ಮಾತು ಅತ್ತಂದೆ ಬೇತೆ ನಮ್ಮ ವಾವಾ ತಳಿಕ್ಲೇಡು ವಾವಾ ಉಪಯೋಗ ಆಪುಂಡು ಒಯ್ದಾತ್ರ ಲಾಭದಾಯಕವಾದ ಮಲ್ಪೊಲಿ ಪನ್ಪಿನ ವಿಚಾರವನ್ನು ತೂದು ಐಕ್ ಬೋಡಾಪಿನ ಜನ ಮಳಿಗೆಯಲ್ಲಿ ಮಾತೆ ಎಂಕುಲು ಆಹ್ವಾನ ಮಲ್ತದ. ಮಾತ ವಿಷಯಗಳ ಪ್ರತಿ ಒಂಜೆಕ್ಲು ಪ್ರತಿ ಒಂಜಿ ಸ್ಟಾಲ್ಲ ವಾ ರೀತಿ ನಿಕುಲು ನಿನ್ನ ಮಲ್ಪೊಡು ಎಂಚಿನ ಐಟ್ ಲಾಭ ತಿಕ್ಕುಣೋ ಪನ್ಪಿನ ಉದ್ದೇಶನ ದೀದ ಐನ್ ಪನ್ಪುನಂಚಿನ ಮಾತ ವ್ಯವಸ್ಥೆ ಐಕ್ ಆಯೋಜಕರನ್ನ ಮಾತ ಎಂಕುಲು ಲೇಯ್ದ. ಈ ಇರ್ನೂದು ಸ್ಟಾಲ್ ಇರ್ನೂದು ಬಗೆತ ಒಂಜಿ ವಿಷಯಲು ಅಂಚೆನೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಚೆನೆ ನಮ್ಮ ಈ ತುಳುನಾಡಿಗೆ ಸಮ ತುಳುನಾಡದ ಮಸ್ತ್ ಪ್ರಿಯವಾಯಿನ ಒಂಜಿ ಸ್ಪರ್ಧೆ ಅಂದ್ ಪಂಡ ಕಬಡ್ಡಿ ಅಂಚನೆ ಕುಸ್ತಿ ಅಂಚನೆ ಹಗ್ಗ ಜಗ್ಗಾಟ ನಿನ್ನ ಮಾತ ಎಂಕುಲು ಮ್ಯಾಟ್ ಕಬಡ್ಡಿ ಮ್ಯಾಟ್ಡ್ ಆಪಿನ ಹಗ್ಗ ಜಗ್ಗಾಟ ಮ್ಯಾಟ್ ಕುಸ್ತಿ ಇಂಚಿನ ಮಾತ ಎಂಕುಲು ಬಯ್ಯಡ್ ಮೂಜಿ ಗಂಟೆ ಹಿಡಿದು ರಾತ್ರಿ ಪತ್ತೊಂಜಿ ಗಂಟೆ ಮುಟ್ಟ ಒಂಜಿ ಆಯೋಜನೆ ಮಲ್ದ. ಐನ ಮಾತಲ್ಲ ಈ ನಿನ್ನ ಮಾತ ಕಾರ್ಯಕ್ರಮವನ್ನು ನಿಕುಲು ಮಾತೆಲ್ಲ ಬತ್ತದು ಒಟ್ಟು ಸೇರ್ದು ಅವಿನ ಯಶಸ್ವಿ ಮಲ್ತು ಕೊಡು ಅಂತ ಪಣೊಂದು ನೆಟ್ ಈ ಯಶಸ್ವಿ ಆಪಿನ ಪ್ರಮುಖವಾದ ಪಾತ್ರ ವಹಿಸಿನ ಒಂಜಿ ಸಂಸ್ಥೆ ಉಂಡೊಂದಾಂಡ ಮಾಧ್ಯಮದಕ್ಕಲು ಪಣೀರನ್ನು ಇಷ್ಟಪಡೆ ಒಂದುಲ್ಲೆ. ಇನಿ ಬತ್ತದ ಸೇರ್ದಿನ ಪತ್ರಿಕಾಗೋಷ್ಠಿ ಸೇರಿನ ಪ್ರಥಮವಾದ ಪ್ರಪ್ರಥಮವಾದ ಎಂಕಲ ಪತ್ರಿಕಾಗೋಷ್ಠಿ ಬತ್ತಿನ ಆತ್ಮೀಯ ಬಂಧು ಮಿತ್ರ ನಿಖಿಲೆಗೆ ಎಂಕಲ ಪ್ರಥಮವಾದ ಅಭಿನಂದಿಸೊಂದು ಈ ಕಾರ್ಯಕ್ರಮ ಯಶಸ್ವಿ ಮಲ್ಪನ ನಿಖಿಲ ಪ್ರಮುಖ ಪಾತ್ರ ನಿಖಿಲ ವಹಿಸೋಣ ಪಣದು ನಿಖಿಲ ವಿನಂತಿ ಮಲ್ತಂದು ನಾನು ರಡ್ಡು ಪಾತ್ರ. ಜೈ ಹಿಂದ್.